ಅದೇ ರೀತಿಯಾಗಿ ನಮ್ಮವರೇ ಆದಂಥ ಮಲ್ಲಿಕಾರ್ಜುನ್ ಗೌಳಿ ಅವರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಾದಂಥ ಚರಲಿಂಗ ಮಹಾಸ್ವಾಮಿಗಳವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸಿದ್ಧಿವಿನಾಯಕ ಜೋರ ಚಪ್ಪಾಳೆ. ಸದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಬೋಲೋ ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಹಾ, ಅದೆಲ್ಲ ಚೈನ್.
ಆ ಕಡೆನ್ರಿ.
ಚೈನ್ ಹಾಕೋಣ ಅಂತ. ಇದಕ್ಕೆ ಚೈನ್ ಇರ್ತದ ಇದಕ್ಕ?
ಇದೆ ರೀ.
ಹಾ, ಓಕೆ. ಭಾಳ ಹುಷಾರಿರ್ಬೇಕ್ರಿ ಮಕ್ಳು. Very good. ಏನ್ ಹೆಸರು?
ವಿಶ್ವರಾಧ್ಯ.
ವಿಶ್ವರದ. ಎಷ್ಟನೇ?
ಐದನೇ.
ಐದನೇ. ಐದನೇ ಆಗದ ಮುಂದ, ಐದನೇ ಆಗದ ಮುಂದ.
ಏನ್ ಹೇಳ್ರಿ?
ಐದನೇ ಆಗದ ಮುಂದೆ ಎಷ್ಟನೇ? ನಗಬೇಡ. ಐದನೇ ಆಗದ ಮುಂದ.
ಆರನೇ.
ಆರನೇ ಆಗದ ಮುಂದ.
ಏಳನೇ.
ಏಳನೇ ಆಗದ, ಏ, ಏಳನೇ ಆಗದ ಹಿಂದ.
ಎಂಟನೇ.
ಎಂಟನೇ ಆಗದ ಹಿಂದ.
ಏಳನೇ.
ಒಂಬತ್ತನೇ ಆಗದ ಹಿಂದ.
ಎಂಟನೇ.
ಎಂಟನೇ ಆಗದ ಹಿಂದ.
ಏಳನೇ.
ಏಳನೇ ಆಗದ ಮುಂದ.
ಎಂಟನೇ.
ಎಂಟನೇ ಆಗದ ಹಿಂದ ಮುಂದ ಹೇಳ್ಬೇಕು.
9 7.
ವಾ, thank you. ವಾ, ಏನು ಹುಷಾರು ಯಪ್ಪ, ಹಿಂಗ್ ಇರ್ಬೇಕ್ರಿ ಮಕ್ಕಳು. ಹಿಂಗ್ ಮಕ್ಕಳು ಧೈರ್ಯ ಬೇಕ್ರಿ ಮಕ್ಕಳಲ್ಲಿ.
ಗಣೇಶೋತ್ಸವದ ವಿಸರ್ಜನೆಯ ಸಮಾರಂಭದೊಳಗ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಚರಲಿಂಗ ಮಹಾಸ್ವಾಮಿಗಳಲ್ಲಿಯೂ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಇಲ್ಲಿಯವರೆಗೆ ಬಹಳ ಹಾಸ್ಯಭರಿತವಾಗಿ ತಮ್ಮೆಲ್ಲರಿಗೂ ನಗಿಸಿರ್ತಕ್ಕಂಥ ರಾಚಯ್ಯ ಸ್ವಾಮಿಯವರಲ್ಲಿಯೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿದ್ದೆವು. ಮತ್ತು 2 ದಿನಗಳ ಪರ್ಯಂತರವಾಗಿ ಮಹೇಶ್ ಹಿರೇಮಠ ನಿಮಗ ಸಂಗೀತದೊಂದಿಗೆ ನಿಮ್ಮೆಲ್ಲರ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಮಹೇಶ್ ಹಿರೇಮಠರವರಲ್ಲಿಯೂ ಮತ್ತು ಈ ಸಿದ್ಧಿವಿನಾಯಕ ಮಂಡಳಿಯ ಅಧ್ಯಕ್ಷರಲ್ಲಿಯೂ ಸರ್ವ ಸದಸ್ಯರಲ್ಲಿಯೂ ಮತ್ತು ಈ ಸಮಾರಂಭದೊಳಗ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ನಿನ್ನೆನೇ ನಮ್ಮ ಚರಲಿಂಗ ಸ್ವಾಮಿಗಳಿಗೆ ಒಪ್ಪಿಸಿದ್ದೆ ನಾನು, ನೀವೇ ಮಾತಾಡಿದ್ರಿ, ನೀವೇ ಮಾತಾಡಿದ್ರಿ ಅಂತ. ಈಗ ಯಾಕಂತ ಕೇಳಿದ್ರೆ ಫಾಸ್ಟ್ ಗಾಡಿ ಅಂದ್ರೆ ಅವ್ರದೇ, ನಮ್ದು ಹೆಜ್ಜೆ ಕೂತಾವ. ಈಗ ಅವರೇ ನೀವೇ ಮಾತಾಡ್ರಿ ಅಂದ್ರೆ ಅವ್ರು ನಿನ್ನೆ ಮಾತಾಡಿ ಮುಗಿಸೀನ್ರಿ, ನಿನ್ನೆನೆ ನಿಮ್ದು ಹೇಳೀನಿ ಅಂದರು. ನಾ ಅಂದೆ, ನಾವು ಸಿಗಿ ಬಿದ್ದೇವಲ್ಲ ಅಂತ ತಿಳ್ಕೊಂಡು ಇವತ್ತ ಮಾತಾಡ್ಬೇಕಾಗ್ಯದ. ನಿನ್ನೆ ಭಾಳ ಹೇಳಿದ್ರು ಅವ್ರು, ಭಾಳ ಎಷ್ಟು ಹೇಳಿದ್ರು ಅಂದ್ರೆ ನಾಳೆ ಅಜ್ಜೋರು ಆಶೀರ್ವಚನದ, ಅಜ್ಜೋರ ಆಶೀರ್ವಚನ ನೀವೆಲ್ಲ ಬರ್ಬೇಕಂತ ನಿಮ್ಮ ಬಾಯಿಗೆ ಚಪ್ಪಾಳೆ ಹೊಡೆಸ್ಕೊಂಡು ಅದಕ್ಕೆ ಮಾತಾಡ್ಬೇಕಾಗ್ಯದ ನಿನ್ನೆ ಹೇಳಿದ್ದಕ್ಕೆ. ಹಿಂಗೆ ಒಂದು ಊರಾಗ ಒಬ್ಬ ದೊಡ್ಡ ಶ್ರೀಮಂತ ಒಂದು ಅಟೋಮ್ ಬಾಂಬ್ ತಂದಿದ್ನು. ಆ ಅಟೋಮ್ ಬಾಂಬ್ ಅಂದ್ರೆ 10,000 ಬಿದ್ದಿತ್ತು. 10,000ಕ್ಕೆ ಒಂದೇ ಅಟೋಮ್ ಬಾಂಬ್. ಅದು ಎಲ್ಲಿ ಹೊಡಿಬೇಕು, ಎಲ್ಲಿ ಹೊಡಿಬೇಕು, ಇಂಥ ಸಮಾರಂಭದೊಳಗೆ ಹೊಡೆದ್ರೆ ಮನಿ ಗಿನಿ ಎಲ್ಲ ಸನಿ ಅದಾವ, ಹ್ಯಾಂಗೆ ಹೊಡಿಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅದನ್ನು ಗ್ರಾಮ ಪಂಚಾಯತಿ ಹಳ್ಳಿ ಹಳ್ಳಿ ಊರ ಗ್ರಾಮ ಪಂಚಾಯತಿ ಪರ್ಮಿಷನ್ ತರಬೇಕಂತ ತಿಳ್ಕೊಂಡು ಹೇಳಿದ್ರಂತ. ಎಲ್ಲ ಅಲ್ಲೇ ಇದ್ರು, ಸದಸ್ಯರು ಅಧ್ಯಕ್ಷರು ಎಲ್ಲರೂ ಇದ್ರು. ಎಲ್ಲ ಹೊಡ್ರಿ, ಎಲ್ಲಿ ಹೊಡಿಬೇಕು ಎಲ್ಲಿ ಹೊಡಿಬೇಕು ಯಾಕಂತ ಕೇಳಿದ್ರೆ 10,000ದ ಒಂದೇ ಆಟಮ್ ಬಾಂಬ್ ಅದ, ಎಲ್ಲಿ ಹೊಡಿಬೇಕಿದು ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಹೊಡ್ಲಕ್ಕ ಇಲ್ಲ, ಇಲ್ಲೇ ಗಣೇಶನ ಮುಂದೆ ಹೊಡೆದು ಬಿಡ್ರಿ ಅಂತ ತಿಳ್ಕೊಂಡು ಹೇಳಿದ್ರಂತ. ಅದು 10,000 ಅಟಾಮ್ ಬಾಂಬ ಹಿಂಗೆ ಹಚ್ಚಲಾಕ ಒಬ್ಬ ಇಟ್ಟು ಹಚ್ಚಲಾಕ ಹೋಗಿ ಉದುಬತ್ತಿ ಹಚ್ಬೇಕನ್ನೋದ್ರಾಗ ಎಲ್ಲ ಜನ 10,000 ಅಂದ್ರೆ ಇದು ಕಿವಿ ಕಿವಿ ಪರಿ ಹರಿಯಂಗದ, ಎಲ್ಲರೂ ಕಿವಿ ಮುಚ್ಕೊಂಡು ಎಲ್ಲ ಮುಚ್ಕೊಂಡು ಗಟ್ಟಿಯಾಗಿ ನಿಂತ್ರಂತ. ಅದು ಹಚ್ಚಿರುತ್ತದು ಡಪ್ ಅನ್ಬೇಕಲ್ಲ, ಟುಶ್ ಅಂತ. ಹಂಗ ನಿನ್ನೆ ಹೇಳ್ಯಾರ. ಇವತ್ತು ನನಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗಲ್ಲ, ಏನು ಹೇಳ್ಬೇಕನ್ನೋದು ಅರ್ಥ ಆಗಲ್ಲ. ಯಾಕಂತ ಕೇಳಿದ್ರ ಇಲ್ಲಿ ತಕ ರಾತೈ ಸ್ವಾಮಿಗಳು ಬಹಳ ಚೆನ್ನಾಗಿ ನಗಿಸಿದ್ರು ನಿಮ್ಗೆ, ಮತ್ತು ಮಹೇಶ್ ಹಿರೇಮಠರವರು ಬಹಳ ಚೆನ್ನಾಗಿ ನಿನ್ನೆ ಸುಟ್ಟು ಹಾಡಿ ನಿಮಗೆಲ್ಲ ಮನರಂಜನೆಯ ಕಾರ್ಯಕ್ರಮಗಳನ್ನು ಕೊಟ್ಟಿದಾರ. ಆದ್ರೂ ಕೂಡ ಇವತ್ತ ಒಂದು ನಾಲ್ಕು ಮಾತಾಡ್ಬೇಕ್ರಿ ಅಂತ ತಿಳ್ಕೊಂಡು ಹೇಳಿದರು. ಇವತ್ತಿನ ದಿವಸ ಗಣೇಶ ಮಂಡಳಿ ಎಂಥ ಕೆಲಸ ಮಾಡ್ಲಕತ್ಯದ ಅಂತ ಕೇಳಿದ್ರ ನಿಜಕ್ಕೂ ಕೂಡ ಬಹಳ ಒಳ್ಳೆಯ ಕೆಲಸ ಮಾಡ್ಲಕತ್ಯದ. ಭಕ್ತಿ ಅನ್ನತಕ್ಕಂಥದ್ದನ್ನ ಹುಟ್ಟು ಹಾಕಿ ಜಗತ್ತಿನೊಳಗ ಭಕ್ತಿ ಹೆಚ್ಚಾಗಬೇಕನ್ನುವಂಥ ಕೆಲಸ ಎಲ್ಲಿ ಮಾಡ್ಲಕತ್ಯಾರ ಅಂತ ಕೇಳಿದ್ರ ಮಕ್ಕಂಪುರದೊಳಗ ಸಿದ್ಧಿವಿನಾಯಕ ಮಂಡಳಿಯವ್ರು ಮಾಡ್ಲಕತ್ಯಾರ.
ಚಪ್ಪಾಳೆ ಬರ್ಲಿ.
ನಮ್ಮ ದೇಶ ಭಾರತ ದೇಶ. ಈ ಭಾರತ ದೇಶ ಎಂಥ ದೇಶ ಅಂತ ಕೇಳಿದ್ರ ಇದು ಆಧ್ಯಾತ್ಮದ ಕಣಿ. ಸಂತರು, ಮಹಂತರು, ಶರಣರು, ಅನೇಕ ಮಹಾನ್ ಪುರುಷರು ಬೆಳಗಿ ಬಾಳಿ ಬೆಳಗಿ ಹೋಗಿರ್ತಕ್ಕಂಥ ಈ ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶ ಏನಾಗಿತ್ತು ಅಂತ ಕೇಳಿದ್ರ ಗುಲಾಮಗಿರಿಯೊಳಗೆ ಸಿಗಿಬಿತ್ತು. ಇಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ದೇಶ ಇದ್ರೂ ಕೂಡ ಪರಿಸ್ಥಿತಿ ಏನು ಬಂತಂತ ಕೇಳಿದ್ರ ಗುಲಾಮಗಿರಿಯೊಳಗೆ ಸಿಗಿಬಿತ್ತು. ಅಂತ ಸಂದರ್ಭದೊಳಗ ಎಲ್ಲರೂ ಏನ್ ಮಾಡಬೇಕು? ದೇಶದ ಭಕ್ತಿ ಇಲ್ಲ, ದೇಶದ ಮ್ಯಾಗ ಹಂಬಲಿಲ್ಲ, ದೇಶದ ಭಕ್ತಿ ಇಲ್ಲ ಅದಕ್ಕೆ ಇವತ್ತಿನ ದಿವಸ ನಮಗೇನಾಗ್ಯದ ಅಂತ ಕೇಳಿದ್ರ ಬ್ರಿಟಿಷರು ಆಳ್ಲಕತ್ಯಾರ ಅನ್ನುವಂಥ ಒಂದು ಸಂದರ್ಭ ಇತ್ತು. ಅಂತ ಸಂದರ್ಭದೊಳಗ ಅನೇಕ ನಾಯಕರು ಹೋರಾಡಿ ನಮ್ಮ ದೇಶ ಇಂಥ ಪವಿತ್ರವಾಗಿರ್ತಕ್ಕಂಥ ದೇಶದ ನಾವು ಸ್ವತಂತ್ರ ಪಡಿಲೇಬೇಕಂತನ್ನುವಂಥ ಸಂದರ್ಭದೊಳಗ ಇವತ್ತಿನ ದಿವಸ ಅವಾಗ ಕೊರತೆ ಏನಿತ್ತು ಅಂತ ಕೇಳಿದ್ರ ಜನಗಳ ಕೂಡುವಿಕೆಯ ಕೊರತೆ ಬಹಳ, ಜನಗಳ ಒಗ್ಗಟ್ಟು ಅನ್ನತಕ್ಕಂಥದ್ದು ಬಹಳ ಕೊರತೆ ಇತ್ತು. ಒಗ್ಗಟ್ಟಾಗಬೇಕಾದ್ರ, ಒಗ್ಗೂಡಿಸಬೇಕಾದ್ರ ಜನರಿಗೆ ಏನು ಮಾಡಬೇಕು ಅಂತ ಕೇಳಿದ್ರ, ಅನೇಕ ಮಹಾನ್ ನಾಯಕರು ಏನು ಮಾಡಿದ್ರು ಅಂತ ಕೇಳಿದ್ರ, ಬಹಳ ಬುದ್ಧಿವಂತನಾಗಿರ್ತಕ್ಕಂಥ ಗಣೇಶನ್ನೇ ಮುಂದೆ ತರಬೇಕಂತ ತಿಳ್ಕೊಂಡು ಗಣೇಶನ ಕೂಡಿಸುವಂತಹ ಉತ್ಸವ ಪ್ರಾರಂಭ ಆಯ್ತು. ಅಂದ್ರೆ ದೇಶಭಕ್ತಿ ಹೆಚ್ಚಾಯ್ತವಾಗ. ದೇಶಭಕ್ತಿ ಹೆಚ್ಚಾದಾಗ ಎಲ್ಲರೂ ಜನರು ಒಗ್ಗೂಡಿ ಇದೊಂದು ಕಾರ್ಯಕ್ರಮ ಮಾಡಿ ನಾವು ದೇಶವನ್ನು ಗೆದಿಲೇಬೇಕು, ನಮ್ಮ ದೇಶದ ಸಂಪತ್ತನ್ನು ಉಳಿಬೇಕು, ನಮ್ಮ ದೇಶದೊಳಗ ಭಕ್ತಿ ಶ್ರದ್ಧೆ ನಿಷ್ಠೆ ಹೆಚ್ಚಾಗಬೇಕನ್ನುವಂಥ ರೀತಿಯೊಳಗ ಇವತ್ತು ಗಣೇಶನ ಉತ್ಸವ. ಯಾರು 5 ದಿನ ಕೂಡಿಸ್ತಾರ, ಯಾರು 11 ದಿನ ಕೂಡಿಸ್ತಾರ, ಯಾರು 9 ದಿನ ಕೂಡಿಸ್ತಾರ. ಇಷ್ಟೆಲ್ಲ ಕೂಡಿಸಿದ ಮ್ಯಾಗ ಇವತ್ತಿನ ದಿವಸ ಭಕ್ತಿ ಶ್ರದ್ಧೆ ನಿಷ್ಠೆ ಎಂದೂ ಕಮ್ಮಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಮ್ಮ ಸಿದ್ಧಿವಿನಾಯಕ ಸಂಘದವ್ರು ಹ್ಯಾಂಗ ಅದಾರ ಅಂತ ಕೇಳಿದ್ರ, ತೆಂಗಿನ ಮರದಂಗ ಅದಾರ, ತೆಂಗಿನ ಗಿಡದಂಗ, ತೆಂಗಿನ ಗಿಡದಂಗ ಅದಾರ. ಹ್ಯಾಂಗ್ರಿ ಅಂತ ಕೇಳಿದ್ರ, ತೆಂಗಿನ ಗಿಡ ನೀರು ನೀವು ಯಾವದೇ ಹಾಕ್ರಿ, ನಾಲಿ ನೀರೇ ಹಾಕಲ್ರಕ್ಕ, ಬಚ್ಚಲ ನೀರರೇ ಬಿಡಲ್ರಕ್ಕ, ಯಾವದ ನೀರು ಬಿಡಲ್ರಕ್ಕ, ಅಂತ ನೀರು ಬಿಟ್ರು ಕೂಡ ನನಗೇನು ಇವರು ಸಿಹಿ ನೀರು ಹಾಕಿಲ್ಲ, ಇಂಥ ನೀರು ಹಾಕ್ಯಾರ ಅಂತ ತಿಳ್ಕೊಂಡು ಸಿಟ್ಟಾಗ್ಲಾರ್ದೆ ಅದು ಏನು ಕೊಡ್ತದ ತೆಂಗಿನ ಮರ ಅಂತ ಕೇಳಿದ್ರೆ ಒಳ್ಳೆಯ ಎಳೆನೀರು ಕೊಡ್ತದ, ಒಳ್ಳೆಯ ಸಿಹಿಯಾಗಿರ್ತಕ್ಕಂಥ ನೀರು ಕೊಡ್ತದ.
ಮೊದಲನೇ ಹೆಂಡತಿಯ ಕುತ್ತಿಗೆಯನ್ನು ಪ್ರವೇಶ ಮಾಡಿ ಕುರಿತು ಮೆಸೇಜ್ ಎಂತ ಮೆಸೇಜ್ ಬರ್ತಾವ್ರಿ. ಇನ್ನೂ ಕಾರ್ಯಕ್ರಮ ಸಂಗೀತ ಇರ್ತದೆ, ಅದಾದ್ಮೇಲೆ ಮಾಡ್ತಾರೆ.
ಚಪ್ಪಾಳೆ ನೀಡಬೇಕು.
ನಮ್ಮ ರಾಜಶೇಖರ್ ಪಡಶೆಟ್ಟಿ ಅವರು ಖಾನಾಪುರ ಅವರಿಗೆ 101 ರೂಪಾಯಿ ಆಯ್ಕೆ ಮಾಡಿರ್ತಾರೆ.
ಅಭಿನಯದ ಬಣ್ಣದ ಗೆಜ್ಜೆ ಚಲನಚಿತ್ರದಿಂದ ಒಂದು ಡೂಯೆಟ್ ಸಾಂಗ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ.
ಮೆರೆವಾರಂಬಾಪುರಿ ರೇಣುಕಾ ದೇವಗೆ ಮಂಗಲವೋ ಗುರು ದೇವ ನಿಮಗೆ, ಮಂಗಲವೋ ಪ್ರಭು ದೇವ ನಿಮಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ, ಕರ್ಪೂರಾರುತಿ ಬೆಳಗಿರೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ.
ವಾರಿಜೋಕ್ತವ ಶಿರವ ಹರಿದನು ಮಾರಹರ ಮಹಾದೇವಗೆ, ವಾರಿಜೋಕ್ತವ ಶಿರವ ಹರಿದನು ಮಾರಹರ ಮಹಾದೇವಗೆ, ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ. ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿ ಹರುಷದೆ, ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿ ಹರುಷದೆ. ದರಿಯೊಳಧಿಕ ವಾಸ ಸೊನ್ನಲಪುರದ ಸಿದ್ಧರಾಮಗೆ. ಕರ್ಪೂರಾರುತಿ ಬೆಳಗಿರೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ. ಹರ ಹರ ಓಂ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ನಿರಾಜಯಾಮಿ. ತ್ರೈಲೋಕ್ಯ ಸಂಪದಾಲೇಖನ ಸಮುಲ್ಲೇಖನ ಪಿತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾ ಮಾಂ ಸರ್ವಲೋಕಾನ್ ಪ್ರಕೃತಿ ಚಕ್ರ ಪಾರಾಗತಂ ಧರ್ಮಚಾಣಂ ಶಂಭೋ ಪ್ರಣಮಾಮಿ ಪರಾಂ. ಪಂಚಾಶವನುದ್ಭೂತಾನ್ ಪಂಚತತ್ವಧಿನಾಯಕಾನ್ ಪಂಚಸೂತ್ರಾಕೃತವಂದೇ ಪಂಚಾಚಾರ್ಯಂ ಜಗದ್ಗುರುಂ. ಹರ ಓಂ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಸುಖೋದಯ ವೀರಶೈವರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಗುಣ ಪ್ರಭಾಮಯ ಜಗದಾಧಿದೇಶಿಕ ಪುರಾತನ ಪುಂಗವ ಶಾಂಭವಿ ಪುರಾಶ್ರಯಂ. ಜಯ ಸೋಮನಾಥ ಜಯ ದೇವ ಜಯ ಯಾದವ ವಿತ್ತಂ ಜಯ ಯಾದವ ಯಶೋ ನಾಮ ರೂಪಂ ಯಾ ದೇವಿ ಸನ್ಮಂಗಲಂ ತೈತಂ ತಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ. ಬೋಲೋ ಗಜಾನನ ಮಹಾರಾಜ್ ಕಿ, ಬೋಲೋ ಗಜಾನನ ಮಹಾರಾಜ್ ಕಿ.
ಬೋಲೋ ಗಣಪತಿ ಬಪ್ಪ. ಮುಂದಿನ ಕಾರ್ಯಕ್ರಮವನ್ನ ಎಚ್ಚೆತ್ತ ಗಣೇಶನ ಮುಂದೆ ತಗೊಂಡು ಬನ್ನಿ. ಅವನು ಕೂಡ ಕಾರ್ಯಕ್ರಮ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಬರೀ ಅಲ್ಲಿಂದ ಅಷ್ಟೇ, ಹಿಂಗೆ ಅಲ್ಲೇ ಹೇಳಿ ಅಂದ್ರೆ ನಾನು ರೆಡಿ ಆಗ್ತೀನಿ. ಯಾರು ಹೇಳ್ತೀನಿ? ಬೋಲೋ ಗಣಪತಿ ಬಪ್ಪ. ತುಂಬಾ ಧನ್ಯವಾದಗಳು ನಮ್ಮ ಎಲ್ಲ ಸಿದ್ಧಿವಿನಾಯಕ ಸ್ವಸಹಾಯ ಸಂಘದ. ಸಿದ್ಧಿವಿನಾಯಕ ಸ್ವಸಹಾಯ ಸಂಘವು 48 ವರ್ಷಗಳಿಂದ ಈ ಮಹಾಗಣೇಶನ ಪ್ರತಿಷ್ಠಾಪನೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಮಹಾಗಣೇಶನ ಸೇವೆಯನ್ನು ಕಳೆದ 48 ವರ್ಷಗಳಿಂದ ನಾವು ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಯುವಕರ ಕಡೆಯಿಂದ ಕಳೆದ 15 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೇವಲ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾ ಇಲ್ಲ ನಾವು, ಅದರ ಜೊತೆಗೆ ಧರ್ಮದ ಪ್ರಚಾರದ ಜೊತೆಗೆ, ನಮ್ಮ ಸಿದ್ಧಿವಿನಾಯಕನ ಧರ್ಮದ ಪ್ರಚಾರದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಅದೇ ಎಚ್ಚೆತ್ತವಾಗಿ ನಡ್ಕೊಂಡು ಬರ್ತಾ ಇದ್ದೀವಿ. ರಾಚಯ್ಯ ಅಕ್ಕಿಮಟ್ಟು, ಲಿಂಗಾನಂದಣ್ಣ, ಶಿವಣ್ಣ, ಮತ್ತೆ ಯಾರು ಇದ್ದೀರಿ ಬರ್ರಿ.
ಬೋಲ ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಣಿಯ ಹೃದಯದ ಚಿಟ್ಟಿಗೆ ಬಂದೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಬಂದೆ ಬಿರಬಿರನೆ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಜನ ಹೃದಯದ ಚಿಟ್ಟಿಗೆ ಬಂದೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಬಂದೆ ಬಿರಬಿರನೆ.